ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಈ ನಮ್ಮ ಕರ್ನಾಟಕದ ಬಿ ಜೆ ಪಿ ನಾಯಕರುಗಳಿಗೆ ಕೆಲವು ನನ್ನ ಮಾತುಗಳು. ಏನು ಇವತ್ತು ಉಪಚುನಾವಣೆ ನಡೀತು ಮೂರು ಕ್ಷೇತ್ರದಲ್ಲಿ, ಮೂರು ಕ್ಷೇತ್ರದಲ್ಲೂ ಎರಡೂ ಪಕ್ಷದವರು ಸೋತರು, ಕಾಂಗ್ರೆಸ್ ಬಂದಿದೆ. ಇದೇನಂತ ಅದೇನು ಭಯಂಕರ ಏನು ಬೀಗುವ ಅವಶ್ಯಕತೆ ಇಲ್ಲ. ಇದು ಉಪಚುನಾವಣೆಯಲ್ಲಿ ಯಾವ ಸರ್ಕಾರ ಇರುತ್ತೋ ಅದು ಬರುತ್ತೆ, ಅದು ಇರಲಿ, ಅದು ಗೆಲುವು ಸೋಲು ಗೆಲುವು ಸೋಲು ಅದು ಮಾಮೂಲಿ ಚುನಾವಣೆಯಲ್ಲಿ ಇದ್ದಿದ್ದೆ. ಒಬ್ರು ಗೆಲ್ತಾರೆ, ಒಬ್ಬರು ಸೋತೆ ಸೋಲ್ತಾರೆ. ಯಾಕಂದರೆ ನಾನು ಬಿ ಜೆ ಪಿ ನಾಯಕರಿಗೆ ಕೆಲವು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಬರೇ ಹಿಂದೂ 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 ಅಂತಂದೇಳಿ ಭಯ ಪಡ್ಕೊಂತೀರಿ, ಆದರೆ ಹಿಂದೂ ಹಿಂದೂಗಳಿಗೆ ಏನಾರ ಕಷ್ಟ ಆದರೆ ನೀವು ಯಾರು ಬರಲ್ಲ. ಅಲ್ಲಿ ಕೂಡ ನೀವು ಜಾತಿ ಹುಡುಕ ಹುಡುಕಾಡ್ತೀರಿ. ನೀವು ಜಾತಿ ಹುಡುಕಾಡಿ ಅವನು ಯಾವ ಜಾತಿಯವನು ಯಾವ ಇದ್ರನು ಅಂತಂದೇಳಿ ಹುಡುಕಾಡಿ ಅವನ್ನ ಬೇರೆ ಜಾತಿ ಏನಾದ್ರು ದೂರ ತಳ್ಳಿಬಿಡ್ತೀರಿ. ಇವತ್ತು ಬಿ ಜೆ ಪಿ ಅಂದರೆ ಯಡಿಯೂರಪ್ಪ, ಯಡಿಯೂರಪ್ಪನ ಮಕ್ಕಳು, ಯಡಿಯೂರಪ್ಪನ ಮಕ್ಕಳು ಅಂದರೆ ಬಿ ಜೆ ಪಿ ಈ ಮಟ್ಟಕ್ಕಾಗಿದೆ ಇವತ್ತು. ಮತ್ತೆ ಬಸವರಾಜ್ ಅವ್ರು ಯಾರು, ಯತ್ನಾಳ್ ಅವ್ರು ಬಾಯಿ ಮುಚ್ಸೋಕೆ ಆಗ್ತಾ ಇಲ್ಲ ನಿಮ್ಮ ಕೈಲಿ. ಅವ್ರಿಗೆ ಒಂದು ಪೋಸ್ಟ್ ಕೊಟ್ಟು ಸುಮ್ಮನೆ ಕುಂದ್ರಸೋಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ನೀವು ನೀವು ಬಿ ಜೆ ಪಿಯಲ್ಲಿ ಒಗ್ಗಟ್ಟಿಲ್ಲ, ಯಾವುದೇ ಕಾರಣಕ್ಕೂ ಒಗ್ಗಟ್ಟಿಲ್ಲ. ಇಲ್ಲಿ ಬಿ ಜೆ ಪಿಯಲ್ಲಿ ಸ್ಟ್ರಾಂಗ್ ಲೀಡರ್ ಇಲ್ಲ. ಅಕಸ್ಮಾತ್ ನೋಡಿ, ಇವಾಗ ಯಡಿಯೂರಪ್ಪರ ಮಗ ವಿಜೇಂದ್ರ ಅವ್ರು ಇದಾರಲ್ಲ, ಇವ್ರು ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ನಿಂತರು ಗೆಲ್ತಾರೆ ಅವರು. ಯಾಕಂದ್ರೆ ಆ ಮಟ್ಟಕ್ಕೆ ಅವರು ಅವ್ರ ಕೆಪಾಸಿಟಿ ಇದೆ, ಅವ್ರು ನಿಲ್ದ್ರು ಗೆದ್ದೇ ಗೆಲ್ತಾರೆ. ಯಾವ ಕ್ಷೇತ್ರದಲ್ಲಿ ನಿಂತರು ಕೂಡ ಇದು ಹಂಡ್ರೆಡ್ ಪರ್ಸೆಂಟ್ ಬೇಕಾದ್ರೆ ಗೆಲ್ತಾರೆ. ಇವತ್ತು ನೀವು ಸೋತಿರ್ಬೋದು, ಆದರೆ ಮುಂದಿನ ದಿವಸದಲ್ಲಿ ಇದೇ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಇವತ್ತೇನು ನೀವೇನು ಇದಿರಲ್ಲ ಸೀಟು ಅರವತ್ನಾಲ್ಕು ಎಷ್ಟೋ ಇದಾವಲ್ಲ, ಅವು ನಾಳೆ ಬರಲ್ಲ, ಅಷ್ಟು ಬರಲ್ಲ ಸೀಟು. ಅಂಥ ಪರಿಸ್ಥಿತಿಗೆ ನೀವೇ ಕಾರಣ ಆಗ್ತೀರಿ. ಯಾಕಂದ್ರೆ ಈಗ ಇವಾಗಿನ ಮುನ್ಸೂಚನೆ ನೋಡಿದ್ರೆ ಕೇಂದ್ರದವರು ನಿಮ್ಮ ಬಗ್ಗೆ ತಲೆ ಕೆಡ್ಸ್ಕೊಂತ ಇಲ್ಲ, ಅವರು ಅವ್ರು ಬೇಕಾಗೇ ಇಲ್ಲ, ಕರ್ನಾಟಕನ ಬೇಕಾಗಿಲ್ಲ, ಬಿಟ್ಬಿಟ್ರು ಅವರು. ಕೇರಳನೂ ಬಿಟ್ಟರು, ಕರ್ನಾಟಕನೂ ಬಿಟ್ರಿನ್ನ ತಮಿಳ್ನಾಡು ಲೆಕ್ಕಕ್ಕೆ ಇಲ್ಲ ಇವಾಗ. ಆ ಮಟ್ಟಕ್ಕೆ ಇವತ್ತು ಅವರು ಆರಾಮಾಗಿದ್ದಾರೆ ಸೆಂಟ್ರಲ್ ಅವರು. ನೀವು ಇಲ್ಲಿ ನೀವು ನೀವೇ ಕಿತ್ತಾಡ್ಕೊಂಡು ಒಂದು ಒಗ್ಗಟ್ಟಿಲ್ಲ, ಒಂದು ಸಿಸ್ಟಮೆಟಿಕ್ ಇಲ್ಲ, ಒಂದು ಸಿದ್ಧಾಂತ ಇಲ್ಲ, ಬರೀ ನೀವು ನೀವೇ ಅವ್ರ ಮಾತೆತ್ತಿರ ಯತ್ನಾಳ್ ಅವರು ಏನು ಬರೇ ಅವ್ರ ಮೇಲೆ ಇಷ್ಟು ದೂರ ಹೇಳ್ತಾರೆ, ಇವ್ರ ಮೇಲೆ ಅಷ್ಟು ದೂರ ಹೇಳ್ತಾರೆ. ಅವ್ರನ್ನ ನೀ ನೀ ಯಾರು ಸಮಾಧಾನ ಮಾಡೋರಿಲ್ಲ, ಅವ್ರನ್ನ ಕೇಳೋರಿಲ್ಲ. ಅವ್ರಿಗೆ ಅಟ್ಲೀಸ್ಟು ವಿರೋಧ ಪಕ್ಷದ ನಾಯಕ ಸ್ಥಾನ ಅಥವಾ ಪಕ್ಷದ ಅಧ್ಯಕ್ಷ ಸ್ಥಾನ ಆದರೂ ಕೊಡ್ಬೋದು. ಯಾಕಂದ್ರೆ ಕೊಡೋಕ್ಕಾಗ್ತಾ ಇಲ್ಲ ಅಂದ್ರೆ ಇಲ್ಲಿ ಡೌ ಮಾಡ್ಕೊಂಡು ತಿರ್ಗಾಡೋರ್ಗೆ, ಬಕೆಟ್ ಹಿಡ್ಕೊಂಡು ತಿರ್ಗಾಡೋರ್ಗೆ ನೀವು ಅವಕಾಶಗಳನ್ನು ಕೊಡ್ತೀರಿ. ಇವೆಲ್ಲ ಬಿಟ್ಬಿಡಿ. ಇದೇ ಥರ ನೀವು ಮಾಡ್ಕೊಂತ ಹೋದರೆ ಮುಂದಿನ ದಿವಸದಲ್ಲಿ ಯಾವುದೇ ಕಾರಣಕ್ಕೂ ಮತ್ತೆ ಏನು ಇವ ಈ ಚುನಾವಣೆಯಲ್ಲಿ ಗೆಲ್ಲೋದು ಭಾಳ ಭಾಳ ಕಷ್ಟ ಇದೆ ಇವತ್ತಿನ ಲೆಕ್ಕಾಚಾರ ನೋಡಿದ್ರೆ. ಯಾಕಂದ್ರೆ ನೀವು ಬರೀ ನೀವು ನಿಮ್ಮ ಜಾತಿ ಹುಡ್ಕಕ್ಕೆ ಹೋಗ್ಬೇಡಿ. ನಿಜವಾಗ್ಲೂ ಹಿಂದೂ ಧರ್ಮ ನೀವು ಬೆಳೆಸ್ಬೇಕನ್ನಂಗಿದ್ರೆ, ಹಿಂದೂ ಧರ್ಮ ಉಳಿಬೇಕು ಅನ್ನಂಗಿದ್ರೆ, ನಿಜವಾಗ್ಲೂ ನೀವು ಸತ್ಯವಾಗಿದ್ದೀರಿ ಅನ್ನಂಗಿದ್ರೆ ನೀವು ಜಾತಿಗಳನ್ನು ತೆಗೆದಾಕಿ, ಜಾತಿಗಳನ್ನು ಬಿಟ್ಟಾಕಿ. ಪ್ರತಿಯೊಬ್ಬರು ಒಂದೇ, ನಾವೆಲ್ಲರೂ ಒಂದೇ ನಾಗರಿಕರು, ನಾವೆಲ್ಲ ಮನುಷ್ಯರನೇ. ಬಸವಣ್ಣ ಹೇಳಿರೋ ತತ್ವಗಳನ್ನು ನೀವು ಫಾಲೋ ಮಾಡಿ. ನೀವು ಸುಳ್ಳು ಸುಳ್ಳು ಹೇಳ್ತಾ ಇದ್ದೀರಿ, ಬರೀ ಸುಳ್ಳು. ಬಸವಣ್ಣನವರ ತತ್ವಗಳನ್ನು ನಾವು ಪಾಲಿಸ್ತಾ ಇದೀವಿ, ಬಸವಣ್ಣನವರ ಸಿದ್ಧಾಂತಗಳನ್ನು ಪಾಲಿಸ್ತಾ ಇದೀವಿ. ಸುಳ್ಳು ನೀವು ಮಾಡ್ತಾ ಇರೋದು ಸುಳ್ಳು, ನೀವು ಭಾಷಣ ಮಾಡ್ತಾ ಇರೋದು ಸುಳ್ಳು. ಅವರ ತತ್ವಗಳನ್ನು ಯಾರೂ ಪಾಲಿಸ್ತಾ ಇಲ್ಲ.
ಈ ಪ್ರಕೃತಿಯ ಮಡಿಲಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ನೀವು ಯಾರು ಇವತ್ತೇನು ಬಸವಣ್ಣನ ಹೆಸರು ಹೇಳ್ಕೊಂಡು ಬೆಳೀತಾ ಇದ್ದೀರಲ್ಲ, ಬೆಳೆದಿದ್ದೀರಲ್ಲ, ನೀವು ಯಾರು ಕೂಡ ಇವತ್ತು ಅವ್ರ ಸತ್ವ ಸಿದ್ಧಾಂತಗಳನ್ನು ಬೆಳೆಸಿಲ್ಲ, ಬೆಳಿತಾನೂ ಇಲ್ಲ. ಬರೇ ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದೀರಿ. ಬಸವಣ್ಣನವರ ಸಿದ್ಧಾಂತಗಳೇ ಬೇರೆ, ಬಸವಣ್ಣನವರ ತತ್ವಗಳೇ ಬೇರೆ. ಯಾರಿಲ್ಲ ಅಲ್ಲ ಅವರು ಅವ್ರ ತತ್ವಗಳನ್ನು, ಅವ್ರ ಸಿದ್ಧಾಂತಗಳನ್ನು ಎಲ್ಲರ ಕಸ್ತುಬುಟ್ಟಿಗೆ ಹಾಕ್ಯಂದು ಇಲ್ಲಿ ನೀವು ಅಧಿಕಾರಕ್ಕೋಸ್ಕರ ನೀವು ಶಾಶ್ವತವಾಗಿ ಅವನು ಮುಚ್ಚಿಬಿಟ್ಟಿದಿರಿ. ನಿಮ್ಮ ಸ್ವಾರ್ಥದ ಜೀವನಕ್ಕೋಸ್ಕರ ಆ ಬಸವಣ್ಣನವರ ಸಿದ್ಧಾಂತಗಳನ್ನು ಮುಚ್ಚಾಕ್ಬಿಟ್ಟಿದಿರಿ. ಅವು ಏನು ಬಸವಣ್ಣನ ಸಿದ್ಧಾಂತಗಳು, ಯಾವುದೇ ಜಾತಿ ಇಲ್ಲ ಅಂತಂದು ಹೇಳ್ಬಿಟ್ಟು ಅವರ ಜಾತಿಗಳನ್ನು ನಿರ್ಮೂಲನೆ ಮಾಡಕ್ ಹೊಂಟಿದ್ರು. ಜಾತಿನೇ ಇರಬಾರ್ದು ಆ ಥರ ಮಾಡಕ್ ಹೊಂಟಿದ್ರು. ಆದ್ರೆ ನೀವು ಇಲ್ಲಿ ಅವರು ಬರೇ ನಮ್ಮ ಕೈ ಒಳಕ್ಕೆ ಲಿಂಗ ಕೊಟ್ಟಿದ್ರು ಪೂಜೆ ಮಾಡಿ ಅಂತ. ಅದ್ರ ಬಗ್ಗೆ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಆ ಲಿಂಗು ತೋರಿಸ್ಕೊಂಡು ಯಾವ ರೀತಿ ಏನು ಮಾಡಿದ್ರು ಬಸವಣ್ಣರು ಅಂತ ಪ್ರತಿಯೊಂದು ಮಾಹಿತಿ ಕೂಡ ಮುಂದಿನ ಎಪಿಸೋಡಲ್ಲಿ ಹೇಳಿ ಹೇಳ್ತೀನಿ ಬಸವಣ್ಣವ್ರ ಬಗ್ಗೆ. ದಯವಿಟ್ಟು ಮುಂದಿನ ಎಪಿಸೋಡ್ ನೋಡಿ ಯಾವ ರೀತಿ ಇರುತ್ತೆ, ಬಸವಣ್ಣವ್ರು ಏನು ಮಾಡಿದ್ರು, ಏನು ಮಾಡಕ್ಕೆ ಹೊರಟಿದ್ರು, ಯಾವ ಥರ ಇದ್ರು ಅಂತಂದೇಳಿ ಪ್ರತಿಯೊಂದು ವಿಚಾರವನ್ನು ನಿಮ್ಮ ಮುಂದೆ ಇಡ್ತೀನಿ. ದಯವಿಟ್ಟು ಮುಂದಿನ ಎಪಿಸೋಡನ್ನು ನೋಡಲೇಬೇಕು. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಮಾಡೇ ಮಾಡ್ತೀನಿ. ಬಸವಣ್ಣನವರು ನಮ್ಮ ಕೈ ಒಳಕ್ಕೆ ಲಿಂಗು ಯಾಕೆ ಕೊಟ್ಟಿದ್ರು, ನಮ್ಮ ಕೈ ಒಳಕ್ಕೆ ಜಾತಿ ಕೊಟ್ಟಿದ್ರಾ, ಲಿಂಗು ಕೊಟ್ಟಿದ್ರಾ, ಅದ್ರ ಬಗ್ಗೆ ಫುಲ್ಲು ಮಾಹಿತಿ ಕೊಡ್ತೀನಿ ನೋಡಿ ಅಂತಂದೇಳಿ ತಮ್ಮಲ್ಲೆಲ್ಲ ಕೇಳ್ಕೊತಾ ಇದೀನಿ. ದಯವಿಟ್ಟು ನೀವು ಬಿ ಜೆ ಪಿ ನಾಯಕರು, ನಾವು ಮತ್ತೆ ಇದು ಯಾವುದಾದ್ರು ಇವಾಗ ಜಮೀನುಗಳಿಗೆಲ್ಲ ನೋಟಿಸ್ ಕೊಡ್ತಾ ಇದ್ದಾರೆ, ನೀವು ಅದ್ರ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಬಿಟ್ಬಿಡಿ. ಅವ್ರವ್ರ ಜಮೀನು ಅವ್ರವ್ರು ಉಡ್ಸ್ಕೊಂತಾರೆ ಬೇಕಾದ್ರೆ, ಇಲ್ಲ ಬಿಟ್ಬಿಡಿ. ಇವೆಲ್ಲ ಯಾಕೆ ಬೇಕಾಗಿಲ್ಲ, ಜನಗಳಿಗೆ ಬೇಕಾಗಿಲ್ಲ ಅವೆಲ್ಲ. ಅಯ್ಯ ಅವನ್ ತಾನೇ ಹೋಗೋದು ಜಮೀನು ಹೋದ್ ಹೋಯ್ತದೆ, ಬಿಟ್ಬಿಡಿ. ನಿಮ್ದಲ್ವಲ್ಲ ಹೋಯ್ತಾ ಇರೋದು, ನಿಮ್ಮ ರಾಜಕಾರಣಿಗಳದು ಎಲ್ಲ ಅದ್ಭುತವಾಗಿ ನೀವು ಸೇಫ್ ಮಾಡ್ಕೊಂಡಿದ್ದೀರಿ. ಯಾಕಂದ್ರೆ ಇಲ್ಲಿ ಜನಗಳಿಗೆ ಗೊತ್ತಿಲ್ಲ ವಿಚಾರಗಳು. ಅದರಿಂದ ಇವಾಗ ಆ ಜಮೀನು ಹೆಂಗ್ ಇಟ್ಟು ಉಳಿಸ್ಕೋಬೇಕನ್ನೋದೇ ಅವ್ರಿಗೂ ಗೊತ್ತಿಲ್ಲ. ಇವಾಗ ಯಾವನ್ಯಾವನೋ ಬರ್ತಾ ಇದ್ದಾನೆ, ಯಾರ್ಯಾರೋ ಬರ್ತಾ ಇದ್ದಾರೆ ನನ್ನ ಜಮೀನು ಅಂತಂದು ಹೇಳ್ಬಿಟ್ಟು ಆ ಮಟ್ಟಕ್ಕೆ ಇವತ್ತು ಕಾನೂನುಗಳು ಬರ್ತಾ ಇದ್ದಾವೆ. ಅದರಿಂದ ನೀವು ಇವತ್ತು ಸುಮ್ ಸುಮ್ಮನೆ ಗಲಾಟೆಗಳು ಎಬ್ಬಿಸೋದು, ಹಿಂದೂಗಳಿಗೆ ಹಂಗಾಯ್ತು ಹಿಂಗಾಯ್ತು ಅನ್ನೋದು ಅವೆಲ್ಲ ಬರೇ ಸುಳ್ಳು. ನೀವೇನು ಇವತ್ತು ಗಲಾಟೆಗಳು ಎಬ್ಬಿಸೋದು ಈ ಥರ ಮಾಡ್ಕೊಂಡ್ ಬಂದಿರೋದಕ್ಕೆ ಇವತ್ತು ನಿಮ್ಮ ಪಕ್ಷ ಕರ್ನಾಟಕದಲ್ಲಿ ಈ ಥರ ಆಗಿದೆ. ಇದು ಚೆನ್ನಾಗಿ ಆಗಬೇಕು, ಇದು ಇನ್ನೂ ಬೆಳಿಬೇಕು. ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕಪ್ಪ ಅಂದರೆ ನೀವು ನಿಮ್ಮ ಪಕ್ಷದಲ್ಲಿರೋರೆಲ್ಲ ಶಾಸಕರು ಒಗ್ಗಟ್ಟಾಗಬೇಕು, ನಾವೆಲ್ಲ ಒಂದೇ ಅನ್ಬೇಕು, ನಮ್ಮ ಜಾತಿಗಳೇ ಇಲ್ಲ ಅಂತಂದೇಳಿ ನೀವು ಹೋರಾಟ ಮಾಡಬೇಕು. ಅದು ಬಿಟ್ಬಿಟ್ಟು ನಂದು ಲಿಂಗಾಯತರು, ನಂದು ಬ್ರಾಹ್ಮಣರು, ನಂದು ಅದು ಇದು ಅಂತಂದು ಹೇಳ್ಬಿಟ್ಟು ಈ ಥರ ಹೋರಾಟ ಮಾಡಿದ್ರೆ ಆಗಲ್ಲ. ಮತ್ತು ಬಸವರಾಜ್ ಯತ್ನಾಳ್ನವರು ಪಾಟೀಲ್ ಯತ್ನಾಳ್ ಪಾಟೀಲ್ ಅವ್ರನ್ನ ದಯವಿಟ್ಟು ಅವರಿಗೆ ಒಂದು ಅವಕಾಶ, ಯಾವ್ದಾರ ಒಂದು ಪೋಸ್ಟ್ ಕೊಡಿ, ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡಿ. ಇಲ್ಲ ಅಂದರೆ ಸಭಾಪತಿ ಯಾವ್ದಾರು ಇದು ವಿರೋಧ ಪಕ್ಷ ನಾಯಕರ ಸ್ಥಾನನಾದರೂ ಕೊಟ್ಟರೆ ಅವ್ರು ಸುಮ್ಮನೆ ಆಯ್ತಾರೆ. ಇಲ್ಲಾಂದರೆ ಅವ್ರು ಇದೇ ಥರನೇ ನಿಮ್ಮ ಕಾಲು ಎಳಿತಾ ಇರ್ತಾರೆ. ಅಂದ್ರೆ ಅವ್ರು ಹೇಳ್ತಾರೋ ಕೆಲವು ವಿಚಾರಗಳು ಸತ್ಯ ಇರ್ಬೋದು, ಸತ್ಯ ಇರ್ಬೋದು ಅನಿಸುತ್ತಾ ಇದೆ. ಯಾಕಂದರೆ ಅಷ್ಟು ಧೈರ್ಯವಾಗಿ ಯಾರೂ ಮಾತಾಡಲ್ಲ. ಬಕೆಟ್ ಹಿಡಿಯೋರು, ಸುಮ್ಮನೆ ಇರ್ತಾರೆ, ಯಾವುದೇ ಕಾರಣಕ್ಕೂ ಅವ್ರು ಮಾತಾಡಲ್ಲ. ಬಕೆಟ್ ಹಿಡಿಯೋ ಕೆಲಸ ಮಾಡೋರು, ಚೇಲ ಕೆಲಸ ಮಾಡೋರು ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡಲ್ಲ, ಆ ಥರ ಮಾತಾಡಲ್ಲ. ಅವರು ಮಾತಾಡ್ತಾ ಇರೋದು ಸತ್ಯ ಇರ್ಬೋದು, ಸತ್ಯ ಇದೆ ಅಂತ ನಮ್ಮ ಅನಿಸಿಕೆ ಇದೆ. ಅದರಿಂದ ನೀವು ನೀವೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡ್ಕೊಂಡು ನೀವೊಂದು ಕಡೆ ಅವ್ರೊಂದು ಕಡೆ ಮಾತಾಡೋದಲ್ಲ, ಎಲ್ಲರನ್ನು ಸೇರಿ ಎಲ್ಲರೂ ವಿಚಾರ ಮಾಡಿದರೆ ನಿಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಉಳ್ಕೋಬೋದು. ಇಲ್ಲಾಂದರೆ ಕರ್ನಾಟಕದಲ್ಲಿ ಮುಂಡ ಮುಚ್ಕೊಂಡು ಹೋಗ್ಬೋದು. ಯಾಕಂದರೆ ಹೇಳೋಕ್ಕಾಗಲ್ಲ, ನಿಮಗೆ ಒಂದು ಸಿದ್ಧಾಂತಗಳಿಲ್ಲ, ಒಂದು ತತ್ವಗಳಿಲ್ಲ, ಒಂದು ಸಿಸ್ಟಮೆಟಿಕ್ ಇಲ್ಲ. ಎಲ್ಲರೂ ತಲೆಗೆ ಒಂದೊಂದು ಮಾತಾಡ್ತಾ ಇದ್ರಿ. ಈ ಒಳ ಒಪ್ಪಂದ ಏನೋ ಅಂತ ಆರೋಪ ಮಾಡ್ತಾ ಇದ್ರಲ್ಲ, ಅದನ್ನು ಬಿಡಬೇಕು. ಒಳ ಒಪ್ಪಂದನ ಮುಂಡ ಮುಚ್ಕೊಂಡು ಕಳಿಸ್ಬೇಕು. ಒಳ ಒಪ್ಪಂದ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ. ಇದೇ ಥರ ವಿರೋಧ ಪಕ್ಷದ ಸ್ಥಾನದಲ್ಲೇ ಕುಂತ್ಕೋಬೇಕಾಗುತ್ತೆ. ಒಳ್ಳೆ ನೀವು ಒಂದು ಟೀಮ್ ಮಾಡ್ಕೊಂಡು ಒಳ್ಳೆ ಒಂದು ಅದ್ಭುತವಾದ ಮೇಲ್ಕೆದ್ರೆ ಮಾತ್ರ ಈ ಜಾತಿಗಳನ್ನು ಬಿಡಬೇಕು, ಈ ಧರ್ಮದ ವಿಚಾರವನ್ನು ಬಿಡಬೇಕು. ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ, ಇವತ್ತೇನು ನೀವು ಗೆದ್ದಿದ್ದೀರಲ್ಲ ಅರವತ್ತ್ನಾಲ್ಕು ಜನ, ನಿಮ್ಮ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ಅದ್ರ ಬಗ್ಗೆ ಹೋರಾಟ ಮಾಡಿ, ನಿಮ್ಮ ಕ್ಷೇತ್ರದ ಬಗ್ಗೆ ನೀವು ಅಭಿವೃದ್ಧಿ ಪಡಿಸ್ಕೊಳ್ಳಿ. ಯಾಕಂದರೆ ಬೇರೆ ಕ್ಷೇತ್ರದಲ್ಲಿ ಬೇರೆಯವ್ರು ಗೆದ್ದಿರ್ಬೋದು, ಅಲ್ಲಿ ಅವ್ರು ನೋಡ್ಕೊಂತಾರೆ. ಯಾಕಂದರೆ ಜನಗಳು ಅಲ್ಲಿ ಗೆದ್ದಿರೋರು ಅವ್ರಿಗೂ ಅವ್ರು ಇಷ್ಟಪಟ್ಟು ಓಟ್ ಹಾಕಿರ್ತಾರೆ. ನೀವು ಹೋಗಿ ಅಲ್ಲೇನು ಕಡ್ಡಿ ಅಲ್ಲಾಡ್ಸೋದು ಬೇಡ, ಅವ್ರಿಗೆ ಬೇಕಾಗಿಲ್ಲ. ಅವ್ರ ಜಮೀನು ಬೇಕಾದರೆ ಅವ್ರು ಉಳಿಸ್ಕೊಂತಾರೆ, ಅವ್ರು ಉಳಿಸ್ಕೊಂಡ್ರೆ ಉಳಿಸ್ಕೊಳ್ಳಿ, ಹೋದ್ರು ಹೋಗಲಿ. ನಿಮ್ಮ ಜಮೀನಿಗಂತೂ ಯಾವುದೇ ನೋಟಿಸ್ ಬಂದಿಲ್ಲ. ಯಾರಾದರೂ ನಿಮ್ಮ ವೈಯಕ್ತಿಕವಾಗಿ ಬಂದು ಕೇಳಿದರೆ ಅವ್ರಿಗೆ ಹೇಳಿ, ಅವ್ರು ಸಪೋರ್ಟ್ ಮಾಡಿ. ಇಲ್ಲ ಅಂದರೆ ದಯವಿಟ್ಟು ಸುಮ್ಮ ಸುಮ್ಮನೆ ಇವಾಗ ಕೆಲವು ಕಡೆ ನಮ್ಮ ಜನ ಹೆಂಗಪ್ಪ ಅಂದರೆ ತನ್ನ ಮುಕುಳಿಗೆ ತನ್ನ ಹಂಡಿಗೆ ಏನಾರ ಬಿಸಿ ಆದರೆ, ತನ್ನ ಹಂಡಿಗೆ ಏನಾರು ನೋವಾದ್ರೆ ಮಾತ್ರ ಅಯ್ಯಯ್ಯಪ್ಪೋ ನನಗೆ ನೋವಾಯ್ತು ಅಂತಂದು ಹೇಳಿ ಬರ್ತಾರೆ ಹೊರತು ಇವತ್ತು ಇವತ್ತು ಇವನಿಗಾಗಿದೆ ನಾಳೆ ನನಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರು ಬರಲ್ಲ, ಯಾರು ಬರೋಕ್ಕೂ ತಯಾರಿಲ್ಲ. ಅದರಿಂದ ಕೇಳ್ಕೊತಾ ಇದೀನಿ, ದಯವಿಟ್ಟು ನೀವು ಬಿ ಜೆ ಪಿ ಅವ್ರು ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರಲ್ಲ. ಈ ಪ್ರಕೃತಿ ತಾಯಿನೇ ಸಾಕ್ಷಿ, ಇದು ಇದೇ ಈ ಮರನೇ ಸಾಕ್ಷಿ ನಾನು ಹೇಳ್ತಾ ಇರೋದು. ಅರ್ಥ ಮಾಡ್ಕೊಳ್ಳಿ, ಇದನ್ನು ಬೇಕಾದ್ರೆ ಸೇವ್ ಮಾಡಿಟ್ಕೊಳ್ಳಿ. ಹಿಂಗೆ ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಈ ಧರ್ಮದ ವಿಚಾರಗಳನ್ನು ಬಿಟ್ಟುಬಿಡಿ, ಜಾತಿ ವಿಚಾರಗಳನ್ನು ಬಿಟ್ಟುಬಿಡಿ. ಎಲ್ಲ ನೀವೆಲ್ಲ ನಾವು ಸತ್ಯ ಹರಿಶ್ಚಂದ್ರ ತುಂಡುಗಳು ಅಂತಂದು ಹೇಳ್ಬಿಟ್ಟು ಈ ಥರ ಎಲ್ಲ ಭಾಷಣಗಳೆಲ್ಲ ಬಿಟ್ಟುಬಿಡಿ. ಜನಗಳಿಗೆ ಇವತ್ತು ಸತ್ಯ ಬೇಕಾಗಿಲ್ಲ, ಬರೀ ಸುಳ್ಳಿನ ಸರಮಾಳೆಗಳೇ ಬೇಕಾಗಿರೋದು. ಅದರಿಂದ ಸುಳ್ಳನ್ನು ಹೇಳ್ಕೊಂತ ಹೋಗಿ ನೀವು ಮುಂದೆ ಗೆಲ್ಬೋದೇನೋ, ಒಗ್ಗಟ್ಟಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಸಿದ್ಧಾಂತ ನಿಮ್ಮ ಪಕ್ಷದ ಇರಲಿ ಅಂತಂದೇಳಿ ನಾನು J D B J P ನಾಯಕರಿಗೆ ಕೇಳ್ಕೊಂತಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.